Hello guys, welcome back to my YouTube channel.
helmet ಯಾರಾದ್ರು ಹಾಕೋಬೇಕು.
Helmet 500 ರೂಪಾಯಿಂದ 1000 ರೂಪಾಯಿವರೆಗೂ ಆಗುತ್ತೆ.
ಹೆಲ್ಮೆಟ್ ಪ್ರೈಸ್ ಫೈನ್ ಕಟ್ಬೇಕು.
150 ರೂಪಾಯಿ ಹೆಲ್ಮೆಟ್ ಸಿಗುತ್ತೆ. ಹೆಲ್ಮೆಟ್ ಇಂಪಾರ್ಟೆಂಟ್ ನೋಡಿ. ಇಲ್ಲಿ ಕರ್ನಾಟಕ ಗೌರ್ಮೆಂಟ್ ಅವರು ನವೆಂಬರ್ 21ರಿಂದ ಡಿಸೆಂಬರ್ 12ರವರೆಗೆ ನೀವು ಫೀ ಅಂದರೆ ಅರ್ಧ ಪರ್ಸೆಂಟಲ್ಲಿ 50% ಅಮೌಂಟ್ನ ಇದಾಗಿದೆ.
ಎಷ್ಟೇ ಹಾಳಾಗುತ್ತೆ ಅಂತೆಲ್ಲ ಹೆಲ್ಮೆಟ್ ಹಾಕೋಬೇಕು ನೋಡಿ.
ಅದು ಗೂಗಲಲ್ಲಿ ಯಾವ ಥರ ನೀವು ರಿಜಿಸ್ಟರ್ ಮಾಡಿ ಪೇ ಮಾಡ್ಬೋದು ಅನ್ನೋದ್ರ ಬಗ್ಗೆ ವೀಡಿಯೋ ಆಗಿರುತ್ತೆ. ಗೂಗಲಲ್ಲಿ ನೀವು ಕರ್ನಾಟಕ ಒನ್ ಅಂತ ಕೊಟ್ಟರೆ ನೋಡಿ, ಫಸ್ಟ್ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಕರ್ನಾಟಕ ಒನ್ನಲ್ಲಿ ಸೈನ್ ಇನ್ ಅಂತ ಇರುತ್ತಲ್ಲ, ಸೈನ್ ಇನ್ನಲ್ಲಿ ಹೋಗಿ ನ್ಯೂ ರಿಜಿಸ್ಟರ್ ಅಂತ ಕೊಟ್ಟರೆ ನೋಡಿ ಇಲ್ಲಿ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಪರ್ಸ್ನಲ್ ಡೀಟೇಲ್ ಫಿಲ್ ಮಾಡೋದಿರುತ್ತೆ, ಅಕೌಂಟ್ ಡೀಟೇಲ್ ಇರುತ್ತೆ, ಬೇಸಿಕ್ ಐಟಮ್, ಬೇಸಿಕ್ ಡೀಟೇಲ್ಸ್ ಅಷ್ಟೇ ಗೈಸ್, ಏನಿಲ್ಲ. ನಿಮ್ಮದು ಅಕೌಂಟ್ ಡೀಟೇಲ್ ಅಂದರೆ ಯೂಸರ್ ನೇಮ್, ನೀವು ಏನಂತ ಲಾಗಿನ್ ಕೊಟ್ಕೊಳ್ತೀರಾ ಅಂತ. ನಿಮ್ಮದು ಯೂಶ್ವಲಿ ಹೆಸರು ಏನಿರುತ್ತೆ ನೋಡಿ, ಅದನ್ನು ಕೊಟ್ಕೊಳ್ಳಿ. ನಾನು ನನ್ನ ಹೆಸರು ಕೊಡ್ತಾ ಇದ್ದೀನಿ. ಅದು ಸ್ಪೇಸ್ ಕೊಟ್ಬಿಡಿ, ಸ್ಪೇಸ್ ಕೊಟ್ಟರೆ ರೆಡ್ಡಲ್ಲಿ ಬರುತ್ತೆ. ನೆಕ್ಸ್ಟ್ ಅದು ಪಾಸ್ವರ್ಡು, ನಿಮಗೆ ಯಾವ ಥರ ಕನ್ವೀನಿಯೆಂಟಾಗಿ ನೆನ್ಪಿಟ್ಕೊಳ್ತೀರಾ ಆ ಥರ 8 ಡಿಜಿಟ್ ಒಂದು ಪಾಸ್ವರ್ಡ್ ಕೊಟ್ಕೊಳ್ಳಿ. ಅದು ಕನ್ಫರ್ಮ್ ಪಾಸ್ವರ್ಡ್ ಅಂತ ಮತ್ತೆ ಏನು ಒತ್ತಿರ್ತೀರಾ ಅದನ್ನೇ ಕನ್ಫರ್ಮ್ ಪಾಸ್ವರ್ಡ್ ನಿಮ್ಗೆ ಇಷ್ಟ ಬಂದದ್ದು ಇಟ್ಕೊಳ್ಳಿ. ಅಲ್ಲಿ ನೀವು ಪಾಸ್ವರ್ಡ್ ಕೊಟ್ಟರೆ ನೋಡಿ ಯೂಸರ್ದು ಅಲ್ಲಿ ಸ್ಪೇಸ್ ಕೊಟ್ಟರೆ ತಗೊಳ್ಳಲ್ಲ. ನಾನು ಅದಕ್ಕೆ ನನ್ನ ಹೆಸರು ಕೊಟ್ಕೊಂಡೆ. ಇನ್ನೊಂದು ಇಲ್ಲಿ ನಿಮಗೆ ಕೇಳಿರ್ಬೋದು ಪರ್ಸ್ನಲ್ ಡೀಟೇಲ್ಸ್ ಕೂಡ, ಇದು ಕೂಡ ಇದನ್ನು ನೀವು ನಿಮ್ಮ ಹೆಸರು ಮತ್ತು ಇಲ್ಲಿ ಏನಂತ ಪಾಸ್ವರ್ಡ್ ಕೊಡ್ತೀರಾ ಅದು ಸ್ವಲ್ಪ ಮೇಯ್ನ್ ಇರುತ್ತೆ. ಇದು ನಿಮ್ಮದು ಜಿಮೇಲು ಮತ್ತು ನಿಮ್ಮದು ಫೋನ್ ನಂಬರ್ ಕೇಳಿರುತ್ತೆ ಕೆಳಗಡೆ. ಜಿಮೇಲು ಫೋನ್ ನಂಬರ್ ಹಾಕ್ಕೊಳ್ಳಿ. ನೆಕ್ಸ್ಟು ಅಲ್ಲಿ ಏನಿರುತ್ತೆ ಕ್ಯಾಪ್ಚಾ, ಕ್ಯಾಪ್ಚಾನ ಎಂಟರ್ ಮಾಡಿ. ಅಲ್ಲಿ AULQG ಅಂತ ನನಗಿತ್ತು, ಅದರದ್ದು ಕ್ಯಾಪ್ಚಾ ಕೊಟ್ಟು ಅಲ್ಲಿ ಕ್ಲಿಕ್ ಮಾಡಿ. ಓಕೆ, ನನಗೆ ಅಲ್ಲಿ ಸ್ಟಾರ್ಟಿಂಗ್ ನೋಡಿ ಅಕೌಂಟ್ ಡೀಟೇಲ್ಸ್ ಇದೆಯಲ್ಲ, ಅಲ್ಲಿ ಸ್ಪೇಸ್ ಕೊಟ್ಟರೆ ಯೂಶಲಿ ನಿಮಗೆ ಅಲ್ಲಿ ಎಂಟರ್ ಮಾಡಿರ್ತಿಲ್ಲ, ಯೂಸರ್ ID ಏನಾದ್ರು ನಿಮ್ಗೆ ಗೊತ್ತಿರೋದು ಮಾತ್ರ ಅಲ್ಲಿ ಶೋ ಕೊಡುತ್ತೆ, ಅದರ್ವೈಸ್ ಅಲ್ಲಿ ನಿಮಗೆ ಶೋ ಆಗಲ್ಲ. ಓಕೆನಾ? ಅಲ್ಲಿ ನಿಮಗೆ ವ್ಯಾಲಿಡ್ ಇರೋದು ಕೊಡ್ತಾರಲ್ಲ, ಅದಕ್ಕೋಸ್ಕರ ಅಲ್ಲಿ ನಿಮಗೆ ನೋಡುವಂಥದ್ದು. ಈಗ ನೋಡ್ಬೋದು ನೀವು, ಅಲ್ಲಿ ನಾನು ಬೇರೆ ಬೇರೆ ಎಲ್ಲ ಟ್ರೈ ಮಾಡ್ತಾಯಿದ್ದೆ ಯೂಸರ್ ನೇಮ್ ಏನಂತ ಕೊಡಲಿ ಅಂತ. ಸೊ ಅದೇ ನೀವು ಏನಂತ ಕೊಡ್ತೀರಾ ವ್ಯಾಲಿಡ್. ಈಗ ನೀವೇನಾದರೂ ನಿಮ್ಮ ಹೆಸ್ರು ಏನಂತ ಮಹೇಶ್ ಅಂತ ಇದ್ದರೆ ಮಹೇಶ್ ಸಮಥಿಂಗ್ ಏನಾದರೂ ಕೊಟ್ಟು ಏನಾದ್ರು ಪಾಸ್ವರ್ಡ್ ಆ ಥರ ಕೊಡಿ, ಆ ರೀತಿ ವ್ಯಾಲಿಡ್ ಇರುತ್ತೆ. Then ಅಲ್ಲಿ ಶೋ ಅಂತ ಬರುತ್ತೆ, ಅಥವಾ ನಿಮಗೆ ಅದು ಮತ್ತೆ ರೆಕಾರ್ಡ್ ಇರೋದಿದ್ದರೆ ಸಿಸ್ಟಮಲ್ಲಿ ಕೊಟ್ಕೋಬೋದು. ನೆಕ್ಸ್ಟ್ ಇಲ್ಲಿ ನಿಮಗೆ OTP verification ಅಂತ ಇರುತ್ತೆ, ಮೊಬೈಲ್ಗೆ OTP ಬರುತ್ತೆ. ಸೊ OTP enter ಮಾಡಿಕೊಂಡು ನೆಕ್ಸ್ಟ್ ಕೊಡಿ. ನೋಡಿ ಇಷ್ಟು ಓಪನ್ ಆದರೆ ನಿಮಗೆ ನೆಕ್ಸ್ಟ್ ಅಲ್ಲಿ ನಿಮ್ದು ಏನಂತ ಯೂಸರ್ ನೇಮ್ ಕೊಟ್ಟಿರ್ತೀರ, ಪಾಸ್ವರ್ಡ್ ಕೊಟ್ಟಿರ್ತೀರ, ಅದನ್ನು ಕೊಟ್ಬಿಟ್ಟು ಲಾಗಿನ್ ಆಗೋದು ಬೇಕಾಗಿರುತ್ತೆ ಅಲ್ಲಿ ಒಳಗಡೆಗೆ. ಸೊ ಏನಂತ ಕೊಟ್ಟಿದ್ವಿ ಅದನ್ನು ವಾಪಸ್ ಅಲ್ಲೇ ಎಂಟ್ರಿ ಮಾಡ್ಕೊಳ್ಳಿ. ಮತ್ತು ಪಾಸ್ವರ್ಡ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಪಾಸ್ವರ್ಡ್ ನೀವೇನಂತ ಕೊಟ್ಕೊಂಡಿರ್ತೀರ ಪಾಸ್ವರ್ಡ್ ಎಂಟ್ರಿ ಮಾಡ್ಕೊಳ್ಳಿ. ಇಷ್ಟೇ ಇದು ರಿಜಿಸ್ಟರ್ದು. ನೀವೇನಂತ ಯೂಸರ್ ನೇಮ್ ಪಾಸ್ವರ್ಡ್ ಕೊಟ್ಟಿರ್ತೀರೋ ಆ ಯೂಸರ್ ನೇಮ್ ಪಾಸ್ವರ್ಡೇ ನಿಮಗೆ ಮೊಬೈಲ್ ನಂಬರು ಮತ್ತು ಜಿಮೇಲಲ್ಲಿ ಎಂಟ್ರಿ ಮಾಡಿರ್ತೀರಲ್ಲ ಅದನ್ನೇ ಕೊಟ್ಟರೆ ನೋಡಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮದು ಯಾವ ಡಿಸ್ಟಿಕ್ ಅಂತ ಎಂಟ್ರಿ ಮಾಡ್ಕೊಳ್ಳಿ. ನಾನು ಯೂಶ್ವಲಿ ಇಲ್ಲಿ ನಂದು ಹತ್ರ ಇರೋದ್ರಿಂದ ಈಗ ಬ್ಯಾಂಗ್ಳೂರು ಕೊಟ್ಕೊಳ್ಳೋಣ ಅಂತ ಅಂದ್ಕೊಂಡು ಬ್ಯಾಂಗ್ಳೂರು ಕ್ಲಿಕ್ ಮಾಡಿದೆ. ಬ್ಯಾಂಗ್ಳೂರು ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಬರುತ್ತೆ. ಇಲ್ಲಿ ಆನ್ಲೈನ್ ಸರ್ವಿಸಸ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಪೊಲೀಸ್ ಅಂತ ಚೂಸ್ ಮಾಡ್ಕೊಳ್ಳಿ. ಮತ್ತು ಅಲ್ಲಿ ಟ್ರಾಫಿಕ್ದು ಅಂತ ಇರುತ್ತೆ, ಪೇಯಬಲ್ದು ಪೇ ಟ್ರಾಫಿಕ್ ವೈಲೇಷನ್ ಫೈನ್ ಅಂತ ಇರುತ್ತೆ.
ನೋಡಿ, ಆನ್ಲೈನ್ದು ಚೂಸ್ ಮಾಡ್ಕೊಂಡು ಆನ್ಲೈನ್ ಸರ್ವಿಸು, ಅದರಲ್ಲಿ ಮುನಿಸಿಪಲ್ ಇದೆ, ಮತ್ತು ಟ್ರಾನ್ಸ್ಪೋರ್ಟ್ ಇದೆ, ಮತ್ತು ಯುಟಿಲಿಟಿದು ಬಿಲ್ಗಳಿದೆ, ಬೇರೆ ಬೇರೆದು. ನೋಡಿ, ಅಲ್ಲಿ ಟ್ರಾನ್ಸಾಕ್ಷನ್ ಇದೆ, ಆ ಥರ ಬೇರೆ ಬೇರೆದು ಇದೆ. ನಮಗೆ ಬೇಕಾಗಿರೋದು ಟ್ರಾಫಿಕ್ದು. ಸೊ ನೋಡಿ, ಇಲ್ಲಿ ಬೇರೆ ಬೇರೆ ಇದೆ. ನಮಗೆ ಪೊಲೀಸ್ ಬೇಕು. ಪೊಲೀಸಲ್ಲಿ ಪೇ ಟ್ರಾಫಿಕ್ ವೈಲೇಷನ್ ಫೈನ್ ಅಂತ ಇದೆ, ಅದ್ರ ಪಕ್ಕದ್ದು ಬೇರೆ ಇದೆ. ಸೊ ಟ್ರಾಫಿಕ್ ವೈಲೇಷನ್ದು ನಾವು ಫಿಲ್ ಮಾಡ್ತಾ ಇದ್ವಿ. ನೆಕ್ಸ್ಟ್ ಇಲ್ಲಿ ಬೆಳಗಾವಿ, ಬೆಂಗಳೂರು, ಹುಬ್ಳಿ, ಧಾರವಾಡ, ಮಂಗಳೂರು, ಮೈಸೂರು 5 ಕಡೆ ಇದೆ. ನಾನು ಬೆಂಗಳೂರು ಚೂಸ್ ಮಾಡಿದ್ದೀನಿ. ಎಂಟೈರ್ ಮೊಬೈಲ್ ನಂಬರ್ ಅಂತ ಕೇಳುತ್ತೆ. ನೀವು ರಿಜಿಸ್ಟರ್ ಆದ್ರಲ್ಲ ಮೊಬೈಲ್ ನಂಬರು, ನಿಮ್ಮದೇ ಮೊಬೈಲ್ ನಂಬರ್ ಹಾಕಿ. ಇಲ್ಲಿ ಮೊಬೈಲ್ ನಂಬರ್ ಹಾಕಿದ್ಮೇಲೆ ನಿಮ್ಮದು OTP ಕೇಳುತ್ತೆ. ಸೊ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಸೆಂಡ್ OTP ಅಂತ ಕೊಡಿ. ಸೊ OTP ಬರುತ್ತೆ. ಇದು ತುಂಬ ಜನ ಕನ್ಫ್ಯೂಸನ್ ಆಗ್ತಾರೆ, ಅದು ವೆಹಿಕಲ್ದು ಯಾರು ಇರ್ತಾರೆ ಅವ್ರ ಫೋನ್ ನಂಬರ್ ಹಾಕ್ಬೇಕಾ ಅಂತ ಕೇಳ್ತಿರ್ತಾರೆ. ಹಂಗೇನಿಲ್ಲ, ನೀವು ಯಾರ್ದಾರು ರಿಜಿಸ್ಟರ್ ಆಗಿರುತ್ತಲ್ಲ, ಎಂಟ್ರಿ ಅಲ್ಲಿ ರಿಜಿಸ್ಟರ್ ಆಗ್ಬೇಕಾದ್ರೆ ಸ್ಟಾರ್ಟಿಂಗ್ ಕೊಟ್ಕೊಳ್ತೀರಲ್ಲ, ಅವ್ರದ್ದು ಮೊಬೈಲ್ ನಂಬರ್ ಹಾಕಿ ಅಲ್ಲಿಗೆ OTP ಬರುತ್ತೆ. ನೆಕ್ಸ್ಟು ಅದು ವೆಹಿಕಲ್ ನಂಬರ್ ನೀವು ಯಾರ್ದು ಬೇಕಾದ್ರೂ ಎಂಟ್ರಿ ಮಾಡ್ಬೋದು, ನಿಮ್ಮದೇ ವೆಹಿಕಲ್ ಇರಲಿ, ಬೇರೆಯವ್ರದ್ದೇ ವೆಹಿಕಲ್ ಇರಲಿ. ಸೊ ಒನ್ಸ್ ಯಾರಾದರೂ ರಿಜಿಸ್ಟರ್ ಆಗಿರು ಬೇರೆಯವ್ರ ವೆಹಿಕಲ್ ನಂಬರ್ ಹಾಕಿದ್ರು ಕೂಡ ಅಲ್ಲಿ ಶೋ ಆಗುತ್ತೆ. ಆವಾಗ ಬೇಕಾದ್ರೆ ನೀವು ಅವ್ರದ್ದು ಕೂಡ ಪೇ ಮಾಡ್ಬೋದಾಗಿರುತ್ತೆ. ಬಟ್ ಯೂಸರ್ ನೇಮು ಪಾಸ್ವರ್ಡ್ ನಿಮ್ದಿರುತ್ತೆ. ನೋಡಿ, OTP ಇದು ಕೊಟ್ಟ ಮೇಲೆ ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ. ಅಲ್ಲಿ ಮೇಲ್ಗಡೆ ಇರುತ್ತಲ್ಲ, ಒಂದು ನಿಮಿಷ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀವು ಮೇಲ್ಗಡೆ ಪ್ಲೀಸ್ ಎಂಟರ್ ಸರ್ಚ್ ನಂಬರ್ ಅಂತ ಇಲ್ಲಿ ಇರುತ್ತಲ್ಲ, ಇಲ್ಲಿ ನೀವು ಯಾವ್ದಾದ್ರು ನಂಬರ್ ಹಾಕ್ಬೇಕಾಗಿರುತ್ತೆ. ಗಾಡಿ ನಂಬರು, K something pattern ಮತ್ತು ಡಿಜಿಟು ಮತ್ತು 4 ಡಿಜಿಟ್ ಇರುತ್ತಲ್ಲ, ಅಲ್ಲಿ ನಾನೊಂದು ಟ್ರೈ ಮಾಡಿದೆ ನಮ್ಮವ್ರದ್ದು. ಸೊ ಈ ಥರ ಟ್ರೈ ಮಾಡಿದ್ರೆ ನೀವು ಅಲ್ಲಿ ಇದ್ದರೆ ಈ ಥರ ಬರುತ್ತೆ, ಇಲ್ಲೇ ಪೇ ಮಾಡ್ಬೋದಾಗಿರುತ್ತೆ. ಸೊ ಈ ನೋಡಿ ಇಲ್ಲಿ. ಸೊ ಗಾಯ್ಸ್, ಇದೆಷ್ಟಾದ್ಮೇಲೆ ಏನಾದ್ರು ವೆಹಿಕಲ್ ನಂಬರ್ ಇದ್ದರೆ ಇಲ್ಲಿ ಎಂಟರ್ ಮಾಡ್ಬೋದಾಗಿರುತ್ತೆ ನೀವು. ಎಂಟರ್ ಮಾಡಾದಮೇಲೆ ಗಾಡಿ ವೆಹಿಕಲ್ ನಂಬರು ನೆಕ್ಸ್ಟು ನಿಮ್ಗೆ ಇಲ್ಲೇ ಶೋ ಆಗುತ್ತೆ. ಅದರದ್ದು ಬಿಲ್ ಪೇಮೆಂಟ್ದು ಕನ್ಫರ್ಮೇಷನ್ ಟು ಪೇ ಅಂತ ನೋಡಿ ಇಲ್ಲಿ ಗ್ರೀನ್ ಕಲರ್ ಕಾಣ್ತಾ ಇದೆಯಲ್ಲ, ಇಲ್ಲೇ ಕ್ಲಿಕ್ ಕೊಟ್ಟರೆ ನೀವು ಆನ್ಲೈನ್ ಪೇ ಮಾಡ್ಬೋದಾಗಿರುತ್ತೆ. ಸೊ ಇದಿಷ್ಟು ಈ ವಿಡಿಯೋ ಗಾಯ್ಸ್. ಈ ವಿಡಿಯೋ ಇಷ್ಟವಾಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗಂಟೆ ಹೊಡೀರಿ.